ನಮಸ್ತೆ, ನನ್ನ ಹೆಸರು ಮಿಸ್ಬಾ ಅಂತ. ನಾವು ರಿಸೆಪ್ಷನ್ ಟೀಮ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಫೆಬ್ರವರಿ 1ನೇ ತಾರೀಕು KVC group of Lakshmi hospital open ಆಗ್ತಿದೆ. ಹೇಳೋದೇನಂತಂದರೆ, ಆವತ್ತಿನ ದಿನ ಎಲ್ಲರಿಗೂ ಎಲ್ಲ ಥರದ ಡಾಕ್ಟರ್ಸು ಎಲ್ಲರೂ ಬಂದು ಇಲ್ಲಿ ಫ್ರೀಯಾಗಿ ಉಚಿತವಾಗಿ ತಪಾಸಣೆ ನಡೆಯುತ್ತೆ. ಎಲ್ರಿಗೂ ಫ್ರೀಯಾಗಿ ನೋಡ್ತಾರೆ, ಎಲ್ಲ ಡಾಕ್ಟ್ರು ಬರ್ತಾರೆ. ಪೀಡಿಯಾಟ್ರಿಷನ್ ಆಗಿರ್ಬೋದು, ನ್ಯೂರೋ ಸರ್ಜನು, ಆರ್ಥೋಪೆಡಿಕ್ ಎಲ್ಲರೂ ಡಾಕ್ಟರ್ಸ್ ಬರ್ತಾರೆ ಬಂದು.
ಸ್ಥಳೀಯವಾಗಿ ಮೇಡಮ್, ನಿಮಗೆ ಲೋಕಲಲ್ಲಿ ಒಂದು ಅವಕಾಶ ಮಾಡಿ ಕೊಟ್ಟಿದ್ದಾರೆ ಕೆಲಸಕ್ಕೆ.
ಸರ್, ಏನಂತ ನಾನು ನೋಡಿರೋ ಪ್ರಕಾರ ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ನಾವು ನೋಡಿದ್ದೀವಿ, ನೀವೆಲ್ಲರೂ ನೋಡಿದ್ದೀರಾ.
ಎಷ್ಟು ಏನಂತ ಅನಿಸ್ತದೆ?
ಬಟ್ ಏನಂತ ಅಂದರೆ, ಸಡನ್ನಾಗಿ ಪಾಯ್ಸನ್ ಕೇಸ್ ಬಂದಾಗ ಇಲ್ಲಿಂದ ಮೈಸೂರು ಹೈಯರ್ ಸೆಂಟರ್ ಅಂತ ಬರ್ದ್ಬಿಡ್ತಾರೆ. ಬಟ್ ಏನಂತ ಅಂದರೆ, ನಾನು ಹೇಳೋದೇನೆಂದರೆ, ಇವಾಗ ಹೈಯರ್ ಸೆಂಟರ್ ಬರೀತಾರೆ, ಅವ್ರು ಪಾಯ್ಸನು ತುಂಬ ಇದಾಗಿ ತೊಗೊಂಡಿದ್ದಾಗ ಏನಾಗುತ್ತೆ ಅಂತಂದರೆ, ಇಲ್ಲಿಂದ ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಡೆತ್ ಆಗಿಬಿಡುತ್ತೆ. ಆ ಥರ ತುಂಬ ನೋಡಿದ್ದೀನಿ ನಾನು. ಮತ್ತು ಇನ್ನೊಂದು ಏನಂದರೆ, KVC hospital ನನಗೆ ತುಂಬ ಇಷ್ಟ ಆಗೋದು ಏನಕ್ಕೆ ಅಂತ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಇವತ್ತು. ಫಾರ್ ಎಕ್ಸಾಂಪಲ್, ನಮ್ಮ ದೊಡ್ಡಪ್ಪ ಅವರಿಗೆ ನಾವು ಕೇರ್ ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಹೋಗಿದ್ವಿ. ಅದೇನಾಯಿತು ಅಂತ ಅಂದರೆ, ತುಂಬ ಸೀರಿಯಸ್ ಇದ್ದಾರೆ, ಉಳಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೈಯರ್ ಸೆಂಟರಿಗೆ ಕೇರ್ ಹಾಸ್ಪಿಟಲ್ಲಿ ಬರ್ಕೊಟ್ರು. ನಾವು ಫಸ್ಟು ನಮ್ಗೆ ಗೊತ್ತಿರೋರು ಏನು ಮಾಡಿದ್ರು ಅಂದರೆ, KVC ಹಾಸ್ಪಿಟಲ್ಗೆ ನಮಗೆ ಕಳಿಸ್ಕೊಟ್ರು. KVC ಹಾಸ್ಪಿಟಲಲ್ಲಿ ಹೋದ ತಕ್ಷಣ ಅವರು ರಿಸೀವ್ ಮಾಡಿಕೊಂಡ್ರು, ಆಗಲ್ಲ ಅಂತ ಡೈರೆಕ್ಟ್ ಹೇಳಲಿಲ್ಲ. ಕೇರ್ ಹಾಸ್ಪಿಟ್ಲ್ ಹೋದಾಗ ಏನಂದರು, ಉಳ್ಸ್ಕೊಳಕ್ಕಾಗಲ್ಲ ಅಂತ ಲಾಸ್ಟ್ ಸ್ಟೇಜ್ ಕೊಟ್ಟಿದ್ರು. ಬಟ್ KVCಗೆ ಕರ್ಕೊಂಡು ಹೋದ್ಮೇಲೆ ನಾವು ಉಳ್ಸ್ಕೊಂಡು ಕರ್ಕೊಬಂದ್ವಿ. ಅದಾದಮೇಲೆ ಗೊತ್ತಾಯಿತು ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ ಇದೆ ಅಂತ. ಸರ್ಜರಿ ದೀಪಕ್ ಸರ್ ಅವರು ಮಾಡಿದ್ರು. ದೀಪಕ್ ಸರ್ ಸರ್ಜರಿ ಮಾಡಿದ್ಮೇಲೆ ಏನಾಯಿತು ಅಂತ ಅಂದರೆ, ನೆಕ್ಸ್ಟ್ ಬಯೋಪ್ಸಿ ಏನು ಟೆಸ್ಟ್ ಕಳ್ಸಿವಿ, ಅದಾದಮೇಲೆ ನೆಕ್ಸ್ಟು ಪ್ರೋಸೆಸ್ ಏನಾಯಿತು ಅಂತಂದರೆ, ಬಯೋಪ್ಸಿ ಬಂತು ಒನ್ ವೀಕ್ ಆದಮೇಲೆ. ಅದು ಕಳಿಸ್ಮೇಲೆ ನಮಗೆ ಕ್ಯಾನ್ಸರ್ ಥರ್ಡ್ ಸ್ಟೇಜು ಅಂತ ಹೇಳಿದ್ರು. ಬಟ್ ಅವರು ಉಳ್ಸ್ಕೊಳಕ್ಕಾಗಲ್ಲ ಅಂತ ಮೆನ್ಷನ್ ಮಾಡಲಿಲ್ಲ, ಉಳ್ಸ್ಕೊಳಕ್ಕಾಗಲ್ಲ ಅಂತ ಮೆನ್ಷನ್ ಮಾಡಲಿಲ್ಲ. ಬಟ್ ನಾವು ಟ್ರೀಟ್ಮೆಂಟ್ ಕೊಡೋಕೆ ಟ್ರೈ ಮಾಡ್ತೀವಿ ಅಂತ ಅವ್ರ ಕಡೆಯಿಂದ ಎಲ್ಲ ಟ್ರೀಟ್ಮೆಂಟು ಮಾಡಿದ್ರು. ಬಟ್ ನಾನು ಹೇಳ್ಕೊಳ್ಳೋದಂದರೆ, ದುಡ್ಡು ಖರ್ಚು ಮಾಡಿದ್ವಿ ಅಂತ ಹೇಳೋದಕ್ಕಿಂತ ಜೀವನ ಉಳಿಸ್ಕೊಟ್ರು. ಒಂದು KVC ಹಾಸ್ಪಿಟ್ಲ್ಗೆ ನಾವು ಕರ್ಕೊಂಡು ಹೋಗಿದ್ದಕ್ಕೆ ಅಲ್ಲಿ ಇದ್ದಿದ್ದ ಒಳ್ಳೆ ಡಾಕ್ಟರ್ಸು ನಮ್ಗೆ ಏನಂತ ಅಂದರೆ ಒಂದು ಜೀವನ ಉಳಿಸ್ಕೊಟ್ರು. ಏನು ಜೀವನ ನಮಗೆ ಉಳ್ಸ್ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅಲ್ಲಿಗೆ ಕರ್ಕೊಂಡು ಹೋಗಿದ್ದಕ್ಕೆ ನಾವು ಉಳಿಸ್ಕೊಂಡ್ವಿ. ಅದಾದಮೇಲೆ ಕ್ಯಾನ್ಸರ್ ಸ್ಟೇಜ್ ಇದೆ, ಥರ್ಡ್ ಸ್ಟೇಜ್ ಅಂತ ಹೇಳಿದ್ರು ಅಷ್ಟೇ. ಬಟ್ ಅದಕ್ಕೂ ಕ್ಯೂರ್ ಮಾಡಿ ಇವತ್ತು ತುಂಬ ಚೆನ್ನಾಗಿ 1 ಇಯರ್ ಆಯಿತು ನಾವು ಸರ್ಜರಿ ಮಾಡಿಸಿ ದೀಪಕ್ ಸರ್ ಹತ್ರ. ಬಟ್ ಇವಾಗ ತುಂಬ ಚೆನ್ನಾಗಿದ್ದಾರೆ ಸರ್.
KVC ಆಸ್ಪತ್ರೆ ಬಗ್ಗೆ ಒಳ್ಳೆ ಅಭಿಪ್ರಾಯ ಜನಗಳ ಹತ್ರ ಬರ್ತಾ ಇದೆ.
ಸರ್ ಹೌದು ಸರ್, ತುಂಬ ಇದೆ. ನನಗಂತೂ ತುಂಬ ಇದೆ ಸರ್. ಮತ್ತು ಆ KVC ಹಾಸ್ಪಿಟ್ಲ್ಗೆ ಅವತ್ತು ನಾನು ಪೇಷಂಟ್ ಅಟೆಂಡರ್ ಆಗಿ ಹೋಗಿದ್ದೆ. ಇವತ್ತು ಅದೇ ಹಾಸ್ಪಿಟ್ಲ್ ವರ್ಕರ್ ಆಗಿ ಕೆಲಸ ಮಾಡ್ತಿದ್ದೀನಿ. ನಂಗೆ ತುಂಬ ಖುಷಿ ಆಗುತ್ತೆ, ತುಂಬಾ ಸಂತೋಷ ಆಗುತ್ತೆ ಸರ್ ನನಗೆ.
ಎಷ್ಟು ಎಷ್ಟು ಸಂತೋಷ ಅನಿಸ್ತಿದೆ ಮೇಡಮ್ ನಿಮಗೆ? ಓಕೆ, thank you. ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮ ಅಂತ. ನಾವು ಇಲ್ಲಿ ಪಾಂಡವಪುರದಲ್ಲೇ ವರ್ಕ್ ಮಾಡ್ತಾ ಇರೋದು. KVC hospital ವತಿಯಿಂದ ಲಕ್ಷ್ಮಿ ಹಾಸ್ಪಿಟ್ಲ್ ಅಂತ ಓಪನ್ ಆಗ್ತಿದೆ ಇದೇ ಫೆಬ್ರವರಿ 1ನೇ ತಾರೀಕು. ದಯವಿಟ್ಟು ಎಲ್ಲ ಸಾರ್ವಜನಿಕರು ಬಂದು ಸಹಕರಿಸಿ ನಮ್ಮ ಹಾಸ್ಪಿಟಲ್ನ ಇಂಪ್ರೂವ್ ಮಾಡಬೇಕು ಅಂತ ಕೇಳ್ಕೊತಿದ್ದೀವಿ. ಹಾಗೆ ಇಲ್ಲಿ ಎಲ್ಲ ತರಹದ ಫೆಸಿಲಿಟಿ ಕೂಡ ನಾವು ಸೌಲಭ್ಯವನ್ನು ಒದಗಿಸ್ಕೊಡ್ತಾ ಇದ್ದೀವಿ. ನಮ್ಮ ಪಾಂಡವಪುರದಲ್ಲಿ ಶೀಘ್ರವಾಗಿ ಓಪನ್ ಆಗ್ತಾ ಇದೆ ಅದು 1ನೇ ತಾರೀಕು. ದಯವಿಟ್ಟು ಎಲ್ಲ ಗುರು ಹಿರಿಯರು ಹಾಗೂ ನಮ್ಮ ಎಲ್ಲ ಬಂಧು ಮಿತ್ರರು ದಯವಿಟ್ಟು ಬಂದು ಸ್ಥಳೀಯ.
ಈಗ ಸ್ಥಳೀಯವಾಗಿ ಇಲ್ಲಿ ಉದ್ಯೋಗಾವಕಾಶ ಕೊಟ್ಟಿದ್ದಾರೆ, ಏನು ಅನ್ನಿಸ್ತಿದೆ ತಮಗೆ?
ನಮಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಈ ಲೋಕಲಲ್ಲಿ, ಪಾಂಡವಪುರ ಲೋಕಲಲ್ಲಿ ವರ್ಕ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಈ ಹಾಸ್ಪಿಟಲ್ನ ಇಂಪ್ರೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ ಸರ್.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪದ್ಮ ಅಂತ. ನಾನು ICU incharge ಆಗಿ ವರ್ಕ್ ಮಾಡ್ತಿದ್ದೀನಿ. ಇವ್ರ ಹೆಸರು ಸ್ಫೂರ್ತಿ ಅಂತ. ಸ್ಫೂರ್ತಿ.
ನಮ್ಮ ಹೆಸರು ಗೀತಾ ಅಂತ.
ಹೆಸರು?
ಸರ್, ನನ್ನ ಹೆಸರು ನಿಖಿಲ್ ಅಂತ. ನಾನು ಇಲ್ಲಿ ಲ್ಯಾಬ್ ಇನ್ಚಾರ್ಜ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಏನು ಕೆಲಸ ಮಾಡ್ತಾಯಿದ್ದೀರಾ ಇಲ್ಲಿ?
ಮತ್ತು 1ನೇ ತಾರೀಕು ಇಲ್ಲಿ ಲಕ್ಷ್ಮಿ ಹಾಸ್ಪಿಟಲ್ ಓಪನ್ ಆಗ್ತಾ ಇದೆ ಪಾಂಡವಪುರದಲ್ಲಿ, KVC branch. 1ನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರನೂ ಏರ್ಪಡಿಸಲಾಗಿದೆ. ಮತ್ತು ಭೋಜನದ ವ್ಯವಸ್ಥೆನೂ ಕೂಡ ಇಲ್ಲೇ ಇರುತ್ತೆ. ಎಲ್ಲರೂ ಪಾಂಡವಪುರದ ಜನತೆ ಬಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸ್ಥಳೀಯವಾಗಿ ತಮ್ಗೆ ಅವಕಾಶ ನೀಡಿದ್ದಾರೆ KVC ಸಂಸ್ಥೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇಯ್ನು ನಮ್ಮ ಪಾಂಡವಪುರದ ವರ್ಕರ್ಸ್ಗೆ ಇಲ್ಲಿ ಈ ಸಂಸ್ಥೆಯಲ್ಲಿ ವರ್ಕ್ ಮಾಡೋದಕ್ಕೆ ತುಂಬ ದೊಡ್ಡ ಅವಕಾಶ ಅಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ ಸರ್ ನಮಗೆಲ್ಲ ಇಲ್ಲಿ ವರ್ಕ್ ಮಾಡೋಕ್ಕೆ ಒಂದು ಚಾನ್ಸ್ ಕೊಟ್ಟಿರೋದ್ರಿಂದ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸಂಸ್ಥೆಯವರಿಗೆ?
ಸಂಸ್ಥೆ ತುಂಬ ಧನ್ಯವಾದಗಳು. ಮತ್ತು ನಮ್ಮ ಪಾಂಡವಪುರದ ಜನತೆಯೂ ಸದುಪಯೋಗ ಪಡಿಸ್ಕೋಬೇಕು ಈ ಅವಕಾಶನ.